ಇತ್ತೀಚಿನ ದಿನಗಳಲ್ಲಿ ಬೆನ್ನು ನೋವು, ಸ್ನಾಯು ಸೆಳೆತ ಮುಂತಾದ ಸಮಸ್ಯೆಗಳನ್ನು ಬಹಳ ಬೇಗ ಎದುರಿಸುತ್ತೇವೆ. ಇದಕ್ಕೆ ಒಂದು ಕಾರಣವೆಂದರೆ ತಪ್ಪಾದ ಕ್ರಮದಲ್ಲಿ ಮಲಗುವುದು. ನೀವು ಈಗಾಗಲೇ ಇಂತಹ ಸಮಸ್ಯೆಯನ್ನು ಹೊಂದಿದ್ದರೆ ಮತ್ತು ನಿಮ್ಮ ಮಲಗುವ ಕ್ರಮ ತಪ್ಪಾಗಿದ್ದರೆ ಆಗ ನಿಮ್ಮ ಸಮಸ್ಯೆ ಇನ್ನಷ್ಟು ಹೆಚ್ಚಾಗಬಹುದು. ಪ್ರತಿಯೊಬ್ಬ ವ್ಯಕ್ತಿಯ ಮಲಗುವ ಕ್ರಮ ವಿಭಿನ್ನವಾಗಿರುತ್ತದೆ. ಕೆಲವರು ತಮ್ಮ ಎಡಬದಿ ತಿರುಗಿ ಮಲಗಿದರೆ ಮತ್ತೆ ಕೆಲವರು ಬಲಬದಿಗೆ ತಿರುಗಿ ಮಲಗುತ್ತಾರೆ. ಇನ್ನು ಕೆಲವರು ನೇರವಾಗಿ ಮಲಗುತ್ತಾರೆ. ಇದಲ್ಲದೆ ಹೊಟ್ಟೆ ಕೆಳಗೆ ಮಾಡಿ ಮಲಗುವ ಅಭ್ಯಾಸವು ಅನೇಕರಲ್ಲಿ ಇದೆ. ಆದರೆ ಯಾವ ರೀತಿಯಲ್ಲಿ ನಿದ್ರೆ ಮಾಡುವುದು ಸರಿ ಎಂದು ಅರ್ಥ ಮಾಡಿಕೊಳ್ಳುವುದು ಅಗತ್ಯ, ಏಕೆಂದರೆ ಸರಿಯಾದ ಮಾರ್ಗ ಅನುಸರಿಸದಿದ್ದರೆ ಅನೇಕ ಕಾಯಿಲೆಗಳು ಎದುರಾಗುತ್ತದೆ. ಹೀಗಾಗಿ ತಜ್ಞರು ನಿದ್ರೆಗೆ sleeping ಸಂಬಂಧಿಸಿದ ಸರಿಯಾದ ಕ್ರಮದ ಬಗ್ಗೆ ಮಾಹಿತಿ ನೀಡಿದ್ದಾರೆ, ಗಮನಿಸಿ. ಇತ್ತೀಚಿನ ದಿನಗಳಲ್ಲಿ ಬೆನ್ನು ನೋವು, ಸ್ನಾಯು ಸೆಳೆತ ಮುಂತಾದ ಸಮಸ್ಯೆಗಳನ್ನು ಬಹಳ ಬೇಗ ಎದುರಿಸುತ್ತೇವೆ. ಇದಕ್ಕೆ ಒಂದು ಕಾರಣವೆಂದರೆ ತಪ್ಪಾದ ಭಂಗಿಯಲ್ಲಿ ಮಲಗುವುದು. ನೀವು ಈಗಾಗಲೇ ಇಂತಹ ಸಮಸ್ಯೆಯನ್ನು ಹೊಂದಿದ್ದರೆ ಮತ್ತು ನಿಮ್ಮ ಮಲಗುವ ಕ್ರಮ ತಪ್ಪಾಗಿದ್ದರೆ ಆಗ ನಿಮ್ಮ ಸಮಸ್ಯೆ ಇನ್ನಷ್ಟು ಹೆಚ್ಚಾಗಬಹುದು. ನೀವು ಈ ಸಮಸ್ಯೆಗಳಿಂದ ದೂರ ಇರಲು ಬಯಸಿದರೆ ಇಂದಿನಿಂದಲೇ ನಿದ್ರೆ ಮಾಡಲು ಸರಿಯಾದ ಮಾರ್ಗ ಯಾವುದು ಎಂದು ತಿಳಿಯಿರಿ. ನಿಮ್ಮ ಎಡಭಾಗಕ್ಕೆ ಮುಖ ಮಾಡಿ ಮಲಗಿ. ಸಾಮಾನ್ಯವಾಗಿ ಜನರು ಯಾವಾಗಲೂ ಎಡಭಾಗದಲ್ಲಿ ಮಲಗಬೇಕು. ಎಡಬದಿಗೆ ತಿರುಗಿ ಮಲಗುವುದರಿಂದ ಜೀರ್ಣಾಂಗ ವ್ಯವಸ್ಥೆಯು ಆರೋಗ್ಯಕರವಾಗಿರುತ್ತದೆ ಮತ್ತು ಗ್ಯಾಸ್, ಅಸಿಡಿಟಿ, ಸ್ಲಿಪ್ ಡಿಸ್ಕ್, ಬೆನ್ನು ನೋವು, ಗರ್ಭಕಂಠ, ಕುತ್ತಿಗೆ ನೋವು, ಅಧಿಕ ಬಿಪಿ, ಹೃದ್ರೋಗದಂತಹ ಎಲ್ಲಾ ಸಮಸ್ಯೆಗಳಿಂದ ಪರಿಹಾರವನ್ನು ನೀಡುತ್ತದೆ. ಆದರೆ ಇಡೀ ರಾತ್ರಿ ಒಂದೇ ಕಡೆ ಮಲಗಲು ಸಾಧ್ಯವಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನೀವು ಸ್ವಲ್ಪ ಸಮಯದವರೆಗೆ ನಿಮ್ಮ ಬೆನ್ನಿನ ಮೇಲೆ ಮಲಗಬಹುದು, ಅಂದರೆ ನೇರವಾಗಿ ಮಲಗಬಹುದು. ಇದು ಬೆನ್ನುಹುರಿ, ಬೆನ್ನು, ಭುಜ ಮತ್ತು ಕುತ್ತಿಗೆಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತದೆ. ಆದರೆ ಹೊಟ್ಟೆಯನ್ನು ಅಡಿ ಮಾಡಿ ಎಂದು ಮಲಗಬೇಡಿ. ಇದರಿಂದಾಗಿ ಬೆನ್ನು ನೋವು, ನರ ಸಂಬಂಧಿ ಮತ್ತು ಬೆನ್ನುಮೂಳೆ ಸಂಬಂಧಿತ ಸಮಸ್ಯೆಗಳು ಬರುವ ಸಾಧ್ಯತೆ ಇದೆ. ಗರ್ಭಿಣಿಯರು ಬೆನ್ನು ಅಡಿಯಾಗಿ ನೇರವಾಗಿ ಮಲಗುವುದು ಉತ್ತಮ. ಸಮಸ್ಯೆಗಳ ದೃಷ್ಟಿಯಿಂದ ಅನೇಕ ಬಾರಿ ಮಲಗುವ ಸ್ಥಾನವನ್ನು ಬದಲಾಯಿಸಬಹುದು. ಗರ್ಭಿಣಿಯರು ಎಡ ಅಥವಾ ಬಲಬದಿಗೆ ತಿರುಗಿ ಮಲಗುವುದಕ್ಕಿಂತ ಅವರು ತಮ್ಮ ಬೆನ್ನಿನ ಮೇಲೆ ಬಲ ಹಾಕಿ ಮಲಗುವುದು ಒಳ್ಳೆಯದು ಎಂದು ಪರಿಗಣಿಸಲಾಗಿದೆ. ಇದು ಗರ್ಭಾವಸ್ಥೆಯಲ್ಲಿ ಉಂಟಾಗುವ ಆಸಿಡ್ ರಿಫ್ಲಕ್ಸ್ ಸಮಸ್ಯೆಯನ್ನು ಕಡಿಮೆ ಮಾಡುತ್ತದೆ. ಇದಲ್ಲದೆ ಬೆನ್ನು ನೋವು ಮತ್ತು ಭುಜದ ನೋವಿಗೂ ಮುಕ್ತಿ ಸಿಗುತ್ತದೆ. ಮಲಗುವಾಗ ದಿಂಬಿನ ದಪ್ಪದ ಬಗ್ಗೆ ಕಾಳಜಿ ವಹಿಸುವುದು ಮುಖ್ಯ. ಜನರು ದಿಂಬು ಹಾಕಬೇಕೇ ಅಥವಾ ಬೇಡವೇ ಎಂಬ ಬಗ್ಗೆ ವಿಭಿನ್ನ ಅಭಿಪ್ರಾಯಗಳನ್ನು ಹೊಂದಿದ್ದಾರೆ. ಆದರೆ ತಜ್ಞರ ಪ್ರಕಾರ ದೇಹದ ಸರಿಯಾದ ಸ್ಥಾನಕ್ಕೆ ದಿಂಬು ಅಗತ್ಯ. ಆದರೆ ದಿಂಬನ್ನು ಬಳಸುವಾಗ ಅದರ ದಪ್ಪದ ಬಗ್ಗೆ ವಿಶೇಷ ಕಾಳಜಿಯನ್ನು ತೆಗೆದುಕೊಳ್ಳಬೇಕು. ದಿಂಬಿನ ದಪ್ಪವು ನಿಮ್ಮ ಭುಜ, ತಲೆ ಮತ್ತು ಕತ್ತಿನ ನಡುವಿನ ಜಾಗವನ್ನು ತುಂಬುವಂತಿರಬೇಕು. ಮೊಣಕಾಲು ಅಥವಾ ಪಾದಗಳಲ್ಲಿ ನೋವು ಇರುವವರು ಕಾಲುಗಳ ನಡುವೆ ದಿಂಬನ್ನು ಇಟ್ಟು ಮಲಗುವುದು ಉತ್ತಮ.